ಎಲ್ಲಾರ್ದು ರಾಜಸ್ಥಾನ್.
ಹಾಂ,
ಹಾಂ ರೀ.
ಮಾಡಿದ್ರೆ ಇವರು ಬಿಡಲ್ಲ ಅನ್ನೋ ಅವ್ನಿಗೆ ಗೊತ್ತಿತ್ತು.
ಪೊಲೀಸರು ನೋಡ್ತಾ ಇದೆ.
ಎಪ್ಪತ್ತೈದು ಎಪ್ಪತ್ತೈದು ರೂಪಾಯಿ ಸರ್.
ಮಳೆ ಇಲ್ಲ ಅಪ್ಪ, ಮಳೆ ಇಲ್ಲ, ದನಕರ ಕುಡಿಯೋಕೆ ನೀರಿಲ್ಲ.
ಮಳೆ ಇಲ್ಲನ್ರಿ, ಕಿಮ್ಮತ್ತ ಕೊಡತ್ತಿಲ್ಲ. ಇಡೀ ಏಷ್ಯಾದಾಗನ ಅತಿ ಶುದ್ಧವಾದ ಗಾಳಿ ಎಲ್ಲಿ ಸಿಗ್ತೈತೆ ಅಂದ್ರೆ ಕಪ್ಪತ್ತಗುಡ್ಡದಾಗಟ್ಟ, ಇಡೀ ಏಷ್ಯಾದೊಳಗನ.
ಭಲೆ ಭಲೆ ಚಂದದ ಚೆಂದುಳ್ಳಿ ಹೆಣ್ಣು ನೀನು, ಮಿಂಚು ಕೂಡ ನಾಚುವ ಮಿಂಚಿನ ಬಳ್ಳಿ ನೀನು.
ಇಲ್ಲಿ ಬೀಸುವಂತಹ ಗಾಳಿಯ ಪ್ರಮಾಣದಿಂದ ಏನೈತಿ ಅತಿ ಹೆಚ್ಚಿನ ಮಟ್ಟದಲ್ಲಿ ಏನೈತಿ ಕರೆಂಟ್ ಉತ್ಪಾದನೆ ಆಕತ್ರಿ.
ನಿನ್ನ ಚಂದ ಹೊಗಳಲು ಪದಪುಂಜ.
ನಮಸ್ಕಾರ ಎಲ್ರಿಗೂ, ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ ಅಂತ ಹೇಳ್ತಾ ಗೈಸ್, ನಾವೀಗ ಎಲ್ಲಿ ಹೊಂಟಿವಪ್ಪ ಅಂದ್ರೆ ನಮ್ಮ ಕರ್ನಾಟಕ ಸೈಡ ಸಹ್ಯಾದ್ರಿ ಅಂತ ಕರೀತಾರೆ ಈ ಪ್ಲೇಸಿಗೆ. ಯಾವ ಪ್ಲೇಸ್ ಪಾ ಅಂತಂದ್ರೆ ಕಪ್ಪತ್ತಗುಡ್ಡಕ್ಕೆ ನಾವಿವತ್ತು ಹೊಂಟಿವ್ರಿ ಬೈಕ್ ಮೇಲೆ. ಬಾ ಅನ್ನಂತಲೇ ಈ ಟೈಮಿಗೆ ಬರೋದು. ಆರು ಕೇಳಿ ನಿನಗೆ ಆರೂವರೆ ಮಾಡಿದ್ದೀನಿ ಟೈಮ್.
ಇಲ್ಲ ಹೋದಾನ್ರು ಇವ್ರದೊಂದು ಆಗ್ಬೇಕಲ್ಲ, ಇಲ್ಲೇ ಹೋದಾನ ಇವಂದೊಂದು ಆಗ್ಬೇಕಲ್ಲ.
ಆ ರುದ್ರಾಕ್ಷಿಗೆ ಹೇಳತ್ತಾನ, ಇದೇ ಗುಂಡಗಡಿಗೆ ಹೇಳತ್ತಾನ. ಗ್ಲೌಸ್ ತೊಗೊಂಡೇನ ನಾನು ತಗೋಬೇಕು ಅಣ್ಣ, ಗ್ಲೌಸ್ ಆಗತ್ತಿಲ್ಲ, ಅವ್ರದ್ದೊಬ್ರದ್ದು ಆಗ್ಬೇಕನ.
ಇಲ್ಲ ಇವಂದೊಂದು ಆಗ್ಬೇಕಲ್ಲ.
ಓಕೆ ಗೈಸ್, ಈ ಗ್ಲೌಸ್ ತೊಗೋಬೇಕು ನಾನು, ಬಟ್ ಸದ್ಯಕ್ಕೆ ಏನೈತಿ ಹಣಕಾಸಿನ ತೊಂದರೆ ಭಾಳ ಐತಿ, ಸೊ ಅದ್ರ ಸಲುವಾಗಿ ತಗೋಲ್ಲ. ಫುಲ್ ಟೈಮ್ ಹೆಲ್ಮೆಟ್ ಕ್ಯಾಮ್ರಾ ಇದು ಗೋಪ್ರೋ, ಇದು ರೆಕಾರ್ಡ್ ಮಾಡ್ಕೊಂಡು ಯೂಟ್ಯೂಬ್ನಲ್ಲಿ ನಾನು. ಹ್ಞೂ ಯೂಟ್ಯೂಬ್ ಎಲ್ಲಾರ್ದು ರಾಜಸ್ಥಾನ್.
ಹಾಂ,
ಹ್ಞೂ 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 ಯಾವ ಗದಗಲ್ಲ ಇದು?
ಹ್ಞೂ
ಗದಗ ಸಿಗ್ನಲ್ ಇಪ್ಪತ್ತು ಗುಡ್ಡ ರೀ
ಇದೆ ಇದೆ ಬಲಗಡೆ ಮುಂದೆ.
ಬಲ್ಗಡೆ. ಟ್ರಾಫಿಕ್ ಪೊಲೀಸರು ನೋಡ್ತಾ ಇವ್ರೆ. This is called Gadag traffic police. Traffic police ನಮ್ಮನ್ನ ನೋಡ್ಕೊತ ಹೋದ್ರು. ಎಲ್ಲ ಸಿಗ್ನಲ್ ಕರೆಕ್ಟ್ ಕಡಿಮೆ ಕಡಿಮೆ
ಹಾಂ, ಕ್ಯಾಮ್ರಾ ಅದಾವ ಸರ್, ನಮಗೆ ಕ್ಯಾಮ್ರಾ ಅದಾವ.
ಹಾಂ ಹಾಂ ಸರ್, ಕ್ಯಾಮ್ರಾದ್ದು
ಮತ್ತು ಇದಕ್ಕೆ ಕ್ಯಾಮ್ರಾಕ್ಕೆ ರೊಕ್ಕ ಮಾಡ್ಬೇಕಲ್ರಿ ನೀವು.
ಸರ್. ದೇವಸ್ಥಾನ ಯಾವ ಕಡೆ ಐತ್ರಿ?
ದೇವಸ್ಥಾನ ಆ ಕಡೆ ಐತೆ ಸರ್.
ಆ ಕಡೆ ಎಷ್ಟು ಕಿಲೋಮೀಟ್ರ್ ಆಗತ್ತೆ ರೀ?
ಹ್ಞೂ, ಆ ಕಡೆ ಇಲ್ಲೇ ಹದಿನಾಲ್ಕು ಕಿಲೋಮೀಟ್ರ್ ಆಗುತ್ತೆ. ಬೇಕಾದ್ರೆ ನೀವು ಹಿಂಗೆ ಮೇಲೆ ಹೋದ್ರಿ ಅಂದ್ರೆ ವಿ ಪಾಯಿಂಟ್ ನಮ್ಮ ಕಪ್ಪತ್ತಗುಡ್ಡ ಅಂತ ಐತ್ರಿ.
ಹಾಂ ರೀ
ಅದು ಇಳಿದ ಮೇಲೆ ಅರ್ಧ ಕಿಲೋಮೀಟ್ರ್ ಕೆಳಗೆ ಐತ್ರಿ,
ಹಾಂ ರೀ
ಕೆಳಗೆ.
ಹೋಗ್ಬೋದು ಅಲ್ಲೇ, ಇಳಿದು ಹತ್ಬೋದು.
ಹಾಂ
ಆದ್ರೆ ಗಾಡಿ ಅಲ್ಲೇ
ಆಯ್ತು.
ಆಯ್ತು sir, thank you sir.
sir. Ticket
ವಯಸ್ಕರಿಗೆ ಇಪ್ಪತ್ತೈದು ರೂಪಾಯಿ, ಮಕ್ಕಳಿಗೆ ಹತ್ತು ರೂಪಾಯಿ.
ಸರ್.
ಮಳೆ ಆಗಿಲ್ರಿ ಸರ?
ಸರ್ ಮಳೆನ ಆಗಿಲ್ಲ ನೋಡ್ರಿ, ಮಳೆನ ಆಗಿಲ್ಲ ನೋಡ್ರಿ. ನಿನ್ನ ಒಟ್ಟು ಮೊನ್ನೆ ಒಟ್ಟು ಆಗೈತ್ರಿ,
ಹಾಂ ರೀ
ನಿನ್ನಿಲ್ರಿ.
ನಿನ್ನೆ ಇಲ್ಲ ಸರ್. ಮಳೆ ಇದ್ರೆ ಚಲ್ ಸರ್ ನಮ್ಮ ಕಪ್ಪತ್ತಗುಡ್ಡ.
ಹಾಂ ರೀ
ಹ್ಞೂ ಅದ ರೀ.
ಮಳೆ ಇದ್ರೆ ಅಂದ್ರೆ
ಆ ಕಡೆ ಸೈಡಲ್ಲೂ ನಮ್ಮ ಸದ್ ಮಳೆ ಐತ್ರಿ, ಅದ ಗುಡ್ಡದಲ್ರಿ ಜಮಖಂಡಿ ರೀ.
ಯಾವ ಊರು ಸರ್?
ಜಮ್ಕಂಡಿ ರೀ.
ಅಟ್ಟಾಗ ಐತೆ ಸರ್. ಇಲ್ಲಿ ಇಲ್ಲೇ ಮ ಇಲ್ಲೇ ಇಲ್ಲೇ ದೂರ ಇಲ್ರಿ, ಒಂದು ಇಪ್ಪತ್ತು ಕಿಲೋಮೀಟ್ರ್ ಐತ್ರಿ ಮಳೆ ಆ ಕಡೆ.
ಈ ಕಡೆ ಇಲ್ಲಿ ನೋಡೋಣ,
ಇಲ್ಲಿ ನೋಡ್ರಿ, ಅವನು ಇಂಥ ಗುಡ್ಡ ಐತಿ ಆಗಿಲ್ಲ ನೋಡ್ರಿ ಸರ್.
ಈ ಕಡೆ ಅದ ಗುಡ್ಡದಲ್ಲಿ ಇರ್ಬೇಕಲ್ಲ ಮನೆ.
Thank you. ಅಜ್ಜ ಕಪ್ಪತ್ತು ಗುಡ್ರಿ ಇದರ್ ದೇವ್ರ ಯಾವ್ದೈತ್ರಿ ಇಲ್ಲಿ ಮ್ಯಾಗ?
ಹಾಂ, ಹಿಂಗೆ ಸೀದಾ ಹೋಗ್ಬೇಕು. ಮ್ಯಾಲೆ ಕಪ್ಪತ್ ಮಲ್ಲಯ್ಯ ಅದಾನ.
ಕಪ್ಪತ್ ಮಲ್ಲಯ್ಯ ರೀ.
ಹಾಂ, ಮಲ್ಲಯ್ಯಗ ಇಳ್ದು ಹೋಗ್ಬೇಕು ಹಿಂಗೆ.
ಎಷ್ಟು ವರ್ಷ ಇಳ್ದು ಹೋಗ್ಬೇಕ್ರಿ?
ಆ ಪ್ಯಾನ್ ಅಂತೇಳಿ ತರಿಬಿ.
ಹಾಂ ರೀ.
ಹ್ಞೂ,
ಎಷ್ಟು ವರ್ಷ ಹಳಿದೈತಿ ಏನದ್ರ ಬಗ್ಗೆ ಡೀಟೇಲ್ಸ್ ರೀ?
ಹಾಂ, ಭಾಳ ವರ್ಷದ್ದು ಅದು.
ಭಾಳ ವರ್ಷದ ರೀ.
ಹ್ಞೂ, ಹಾಂ, ಇಲ್ಲಿ ಅರ.
ನೀವು ಎಲ್ಲ ಲೋಕಲ್ ಇಲ್ಲೇನು ರೀ? ಇಲ್ಲ ರೀ. ನಾವು ಜಮ್ಕಂಡಿಂದ ಬಂದಿದ್ದೀವಿ ರೀ ನೋಡ್ಬೇಕಂತೇಳಿ. ಮಳೆ ಆಗಿಲ್ಲ ರೀ?
ಮಳೆ ಇಲ್ಲ ಅಪ್ಪ, ಮಳೆ ಇಲ್ಲ, ದನಕರ ಕುಡಿಯೋಕೆ ನೀರಿಲ್ಲ, ಏನು ಮಾಡೋಕೆ?
ಮಳೆ ಇಲ್ಲನ್ರಿ. ಹಾಂ ರೀ. ನಾವು ಇದನ್ನ ನೋಡಕ್ಕೆ ಬಂದಿದ್ವಿ ರೀ, ಬಟ್ ಇಲ್ಲಿ ಮಳೆ ಅದು ಐತೆ ಅಂತ ಮಾಡಿದೀವಿ, ಸಿಕ್ಕಂಗ ಬಿಸಿಲೈತ್ರಿ.
ಹೌದು, ಬಿಸಿಲೈತಿ.
ಹಾಂ ರೀ. ಯಾರೇ ಕೂಗಾಡಲಿ ಊರೇ ಹೋರಾಡಲಿ ಆರಾಮೈತ್ ಆರಾಮೈತ್. ಗೈಸ್, ಈ ಕಾಡ್ ರಸ್ತೆ ಒಳಗ ಬೈಕ್ ತಗೊಂಡ ಹೋಗೋ ಮಜಾ ಐತ್ಲ, ನೆಕ್ಸ್ಟ್ ಲೆವೆಲ್ ರೀ. ನೋಡ್ರಿ ಹಂಗೈತಿ ಎಲ್ಲ ಸುತ್ತಮುತ್ತ.
ಎಪ್ಪತ್ತೈದು ರೂಪಾಯಿ ಬರ್ತದೆ.
ಆ ಗಾಳಿ ಭಾರಿ ಇರೋದಲ್ಲ, ಗಾಳಿ ಭಾರಿ ಐತಿ. ಇಲ್ಲ ನೋಡಿದೆ, ಕಿಮ್ಮತ್ತ ಕೊಡತ್ತಿಲ್ಲ. ಇಡೀ ಏಷ್ಯಾದಾಗನ ಅತಿ ಶುದ್ಧವಾದ ಗಾಳಿ ಎಲ್ಲಿ ಸಿಗ್ತೈತೆ ಅಂದ್ರೆ ಕಪ್ಪತ್ತು ಗುಡ್ಡದಾಗಟ್ಟ, ಇಡೀ ಏಷ್ಯಾದೊಳಗನ. ಒಂದ್ ಸಾರಿ ನನ್ನ ಮುಂದಿನ ವ್ಯೂ ಅನ್ನ ನೋಡ್ರಿ ಗೈಸ್, ಯಾವ ತರ ಐತಿ. ಇದಕ್ಕೆ ಸುಮ್ ಸುಮ್ಕ ಅಂದಿಲ್ಲ ಕಪ್ಪತ್ತು ಗುಡ್ಡ ಅಂತ ಹೇಳಿ ಗೈಸ್. ಇದ್ರೊಳಗ ಎಷ್ಟು ಮಸ್ತ್ ಐತಿ ಗೈಸ್. ಇಲ್ಲಿ ಯಾರು ಇಲ್ಲಿ ಇವತ್ತ ಬಿಸಿಲು ಐತಿ, ಬಟ್ ನನಗೆ ಇವತ್ತು ಬಂದಿದ್ದು ಫುಲ್ ಖುಷಿ ಐತಿ, ಯಾಕಂದ್ರೆ ಇಟ್ಟು ಮಸ್ತ್ ಐತಿ. ಭಾರಿ ಮಾತಾಡಿ ನೋಡ್ರಿ ಗೈಸ್ ನಾ ಫ್ಲೋದಾಗ. ಓ ಗೈಸ್, ಇಲ್ಲಿ ಏನಾದರೂ ಜರಿತ್ತಂದ್ರೆ ಹೇಳಿ ಗೈಸ್, ಎಲ್ಲಿ ಹೋಗಿ ಗೊತ್ತೇನು? ನಮ್ಮದು ಒಂಥರ ಬಂಡು ಧೈರ್ಯ ಅಂತಾರೆ ಇದಕ್ಕೆಲ್ಲ, ಬಂಡು ಧೈರ್ಯ.
ನೆಕ್ಸ್ಟ್ ಸುಮ್ ತಿರ್ಗಾಡೋದು ಬೈ, ಜೀವನದಾಗ ಏನೈತಿ. ನಿಮ್ದು ಯಾವ್ರು ಬೈ?
ಹರಪನಹಳ್ಳಿ.
ಎಷ್ಟು ಕಿಲೋಮೀಟ್ರ್ ಆಗುತ್ತಾ?
ಇಲ್ಲಿದ್ದ ಒಂದು ಎಪ್ಪತ್ತು.
ಏನು ಸುಮ್ ಸೌಂಡ್ ಮಾಡ್ತೇನೆ
ಹಾಂ, ಕ್ಯಾಮ್ರಾ ಅದು.
ಕ್ಯಾಮ್ರಾ ಅದ.
ಸುಮ್ಮನೆ ನಾನ್ ನಾನ್ ಸ್ಟಾಪ್.
ಸುಮ್ bike ride.
I D ಏನೈತೆ ಅಣ್ಣ ನಿಮ್ಮದು?
Prajwal Vlogs J K D.
ಯಾವುದು?
Prajwal Vlogs J K D.
Prajwal Vlogs G K D.
ಹ್ಞೂ. Welcome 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 guys, ನಾನು ನಿಮ್ಮ Prajwal Vlogs J K D. ಈಗ ಎಲ್ಲಿದ್ದೀನಪ್ಪ ಅಂದ್ರೆ ಕಪ್ಪತ್ತಗುಡ್ಡದಲ್ಲಿದ್ದೀನಿ ರೀ.
ನಿನ್ನ ಚಂದ ಹೊಗಳಲು ಪದಪುಂಜ ಸಾಲದು, ನಿನ್ನ ಕಂಗಳ ಕಾಂತಿಗಳಿಂದಾನೆ ತಾನೇನೆ ಊರೆಲ್ಲ ಹೊಂಬೆಳಕು. ನೀನು ಹೆಜ್ಜೆ ಇಟ್ಟಲ್ಲೆಲ್ಲೆಲ್ಲಾನು ಕಾಲಡಿ ಹೂವಾಗಿ ಬರಬೇಕು.
ಈ ಕಪ್ಪತ್ತಗುಡ್ಡ ಏನೈತಿ, ಇಲ್ಲಿರುವಂತಹ ಗಾಳಿ, ಮಳೆ, ಬೆಳಕ ಇದನ್ನಷ್ಟ ನೋಡಿರ್ಬೋದು. ಬಟ್ ಇಲ್ಲಿ ಬೀಸುವಂತಹ ಗಾಳಿಯ ಪ್ರಮಾಣದಿಂದ ಏನೈತಿ ಅತಿ ಹೆಚ್ಚಿನ ಮಟ್ಟದಲ್ಲಿ ಏನೈತಿ ಕರೆಂಟ್ ಉತ್ಪಾದನೆ ಆಕತ್ರಿ. ಇನ್ನು ಈ ಕಪ್ಪತ್ತಗುಡ್ಡವನ್ನ ಏನೈತಿ ವನ್ಯಜೀವಿಗಳ ಧಾಮ ಅಂತ ಹೇಳಿನೂ ಕರೀತಾರ್ರಿ. ಯಾಕಂದ್ರ ಪಕ್ಷಿ ಪ್ರಾಣಿ ಸಂಕುಲಗಳೆಲ್ಲ ಇಲ್ಲಿ ಸಿಕ್ಕಾಪಟ್ಟೆ ಐತಿ. ಈಗ ಏನ್ ಅದಿನಿಲ್ಲ, ಈ ಕಪ್ಪತ್ತಗುಡ್ಡ ಖನಿಜಗಳ ಗುಡ್ಡ ಅಂದ್ರೂ ಕೂಡ ತಪ್ಪಾಗಲ್ರಿ. ಯಾಕಪ್ಪ ಅಂದ್ರ ಅಷ್ಟು ಸಿಕ್ಕಾಪಟ್ಟೆ ಪ್ರಮಾಣದ ಖನಿಜಗಳನ್ನ ಹೊಂದಿಕೊಂಡಿರುವ ಗುಡ್ಡ ಇದಾಗೈತ್ರಿ. ಈ ಗುಡ್ಡದಲ್ಲಿ ಏನೈತಿ ಸಿಕ್ಕಾಪಟ್ಟೆ ಶ್ರೀಗಂಧ ಗಿಡಗಳೆಲ್ಲ ಅದಾವ್ರಿ. ಸಣ್ಣ ಸಣ್ಣ ಅದಾವ್ರಿ, ಅಷ್ಟು ಸಿಕ್ಕಾಪಟ್ಟೆ ದೊಡ್ಡ ಶ್ರೀಗಂಧ ಗಿಡ ಏನ್ ನೋಡ್ಲಿಲ್ಲ, ಸಣ್ಣ ಸಣ್ಣ ಶ್ರೀಗಂಧ ಗಿಡಗಳನ್ನ ನೋಡೇನ್ರಿ. ಈ ಕಪ್ಪತ್ತಗುಡ್ಡದಲ್ಲಿ ಏನೈತಿ ನಾಲ್ಕುನೂರಕ್ಕೂ ಹೆಚ್ಚು ವಿವಿಧ ತರನಾದಂತಹ ಸಸ್ಯಗಳದಾವ್ರಿ. ಎದಕ್ ಗೊತ್ತೇನ್ರಿ? ಆಯುರ್ವೇದಿಕ್ ಸಂಬಂಧಪಟ್ಟಿದ್ದು. ಈಗ ಸದ್ಯಕ್ಕ ಮೈನಿಂಗ್ ಎಲ್ಲ ಸ್ಟಾರ್ಟ್ ಇಲ್ಲ ಅನ್ಸತ್ತತ್ರಿ. ಇಲ್ಲಿ ಸಾರ್ವಜನಿಕರ ಈ ಪ್ರದೇಶವನ್ನ ನೋಡಿದಾಗ ಏನ್ ಅನ್ಸ್ತತಿ ಅಂದ್ರ ಇಲ್ಲಿದ್ದ ಪರಿಸರವನ್ನ ಕಾಯ್ಕೊಳಕ ಇಲ್ಲಿನ ಸಾರ್ವಜನಿಕರು ಸಿಕ್ಕಾಪಟ್ಟೆ ಎಫರ್ಟ್ ಹಾಕತ್ತಾರ. ಅಷ್ಟೇ ಅಲ್ದನ ಏನೈತಿ ನೀಟಾಗಿ ಮೇಂಟೆನೆನ್ಸ್ ಕೂಡ ಮಾಡಿದಾರೆ ಗೈಸ್. ಯಾಕಂದ್ರೆ ಇಷ್ಟೆಲ್ಲ ಪ್ರವಾಸಿಗರು ಬರ್ತಿರ್ತಾರಂದ್ರೂ ಯಾವುದೇ ಥರನಾದಂತಹ ಕಸ ಆಗಲಿ ಪ್ಲಾಸ್ಟಿಕ್ ಆಗಲಿ ಉಗುದಿಲ್ರಿ. ಇನ್ನು ಹೇಳ್ಬೇಕಂದ್ರೆ ನಾ ಬಿಸ್ಲಾಗ ಬಂದೀನಿ ರೀ. ಸೊ ಅದ್ರ ಸಲುವಾಗಿ ವಾತಾವರಣ ಇಷ್ಟು ಒಂದು ಸ್ವಲ್ಪ ಬಿಸಿಲು ಜಾಸ್ತಿ ಐತಿ. ಇನ್ನು ಮುಂಜಾನೆ ಬಂದ್ರೆ ಏನೈತಿ ಸಿಕ್ಕಾಪಟ್ಟೆ ತಂಪು ಇರ್ತೈತಿ. ಅವಾಗ ಬರುತ್ತೆ ಬರೀ ತುಂತುರು ಮಳೆ ಇರ್ತೈತಿ, ಮೋಡಗಳೆಲ್ಲ ನಿಮ್ಗೆ ಸನ್ನಿದಾಗ ಪಾಸ್ ಆಕಿರ್ತೈತಿ. ಇಷ್ಟೆಲ್ಲ ಎಫರ್ಟ್ ಹಾಕಿ ವಿಡಿಯೋಗಳನ್ನು ಮಾಡ್ತಿರ್ತೀವಿ ರೀ. ಆದಷ್ಟು ನೋಡ್ರಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಲ್ಲಾರ ಡಿಸ್ಲೈಕ್ ಮಾಡಿರಿ. ಕಮೆಂಟ್ ಸೆಕ್ಷನ್ದಾಗ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸ್ರಿ. ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಸಪೋರ್ಟ್ ಮಾಡಿರಿ ಗೈಸ್. ಮನ್ಯಾಗ ಕೂತ್ರೆ ಏನು ಮಜಾ ಇಲ್ರಿ ಗೈಸ್, ಈ ಥರ ತಿರ್ಗಾಡಕ್ಕೆ ಬಂದ್ರೆ ನಮ್ಮ ಮಜಾ ಐತಿ. ಹಂಗಂತೇಳಿ ರೊಕ್ಕ ನೀ ಕೊಡ್ತೀನಿ ಅಂತ ಕೇಳಕ್ಕೆ ಹೋಗ್ಬೇಡ್ರಿ. ರೊಕ್ಕದ್ಲೆ ಬರ್ರಿ ಗೈಸ್, ಯಾರ ರೊಕ್ಕದ್ಲೆ ಬಂದು ಏನು ಉಪಯೋಗ ಇಲ್ಲ ಇಲ್ಲಿ. ನೀವು ರೊಕ್ಕದ್ಲೆ ಬರ್ರಿ, ಎಂಜಾಯ್ ಮಾಡಿರಿ.
ಬಟ್ ಇಂಥ ಪ್ಲೇಸ್ಗಳನ್ನೆಲ್ಲ ಮಿಸ್ ಮಾಡ್ಕೋಬೇಡ್ರಿ ಅಂತ ಹೇಳ್ತೇನೆ. ಯಾವಾಗ ಪ್ರಳಯ ಆಕತ್ತೋ, ಯಾವಾಗ ಯಾವ ದೇಶದಾಗ ಯಾವಾಗ ಬಾಂಬ್ ಗಿತಾನೋ ಗೊತ್ತಿರಲ್ಲ. ಇಂಥ ಪ್ಲೇಸ್ ಎಲ್ಲ ಮಿಸ್ ಮಾಡ್ಕೋತೀರಿ ಅಕ್ಕ, ಬರ್ರಿ ನೋಡ್ರಿ, ಆಮ್ಯಾಗ ಸಾಯಿನು ಅಂತ ಎಲ್ಲಾರು ಕೂಡ. ಗೈಸ್, ಅಮರ ಪ್ರೇಮಿಗಳ ಕಾಟ ತಪ್ಪಿದ್ದಲ್ರಿ. ಇಲ್ಲೂ ಸಿಕ್ಕಾಪಟ್ಟೆ ಅಮರ ಪ್ರೇಮಿಗಳು ಬರ್ತಾರೆ. ಇಲ್ಲೂ ಸಿಂಗಲ್ಸ್ ಇದ್ದವ್ರೆಲ್ಲ ತಲೆ ಕೆಡ್ಸ್ಕೊಬಾರ್ದ್ರಿ ಗೈಸ್. ಬರ್ರಿ, ಪ್ಲೇಸ್ ಎಂಜಾಯ್ ಮಾಡ್ರಿ, ಹೋರಿ. ಅಮರ ಪ್ರೇಮಿಗಳನ್ನದು ನೋಡ್ರಿ ಅಂದ್ರೆ ಇಲ್ಲೇ ಮಾನಸಿಕ ಗೊತ್ತಾಕತಿ. ಇರುವಾಗ ಅಷ್ಟೇ ರೀ ಗೈಸ್, ಪೆಟ್ರೋಲ್ ಸುಡ್ದೈತಿ. ಇಳಿಯುವಾಗ ಟೆನ್ಷನ್ ಇಲ್ರಿ, ಆರಾಮ್ ಕಿಲಿ ಬಂದ್ ಮಾಡಿ ಟ್ರೆಕ್ ಮ್ಯಾಗ ಆಟ ಆಡ್ಕೊತ ಹೋಗ್ಬಿಡುದು.
ಅಲ್ಲೊಂದು ರಾಜರ ಬೀದಿ ಇದೆ, ನೀನು ಅಲ್ಲಿಂದ ತೇರಲ್ಲಿ ಏರಿ ಬಂದೆ. ಇಲ್ಲೊಂದು ಹೃದಯ ಕೋಟೆ ಇದೆ, ಇಲ್ಲಿ ಎಂತೆಂತ ಕನಸು ಕಾವಲಿದೆ. ಎಲ್ಲ ಕಾವಲು ದಾಟಿದ ಚೋರಿಯು ನೀನೇನಾ? ಹತ್ತಿರ ಎತ್ತರು ಬಲು ಎತ್ತರ ಎತ್ತರ ನಿನ್ನಂದ ನಿನ್ನಂದ.